ಕಾಂಗ್ರೆಸ್ನಲ್ಲಿ ಬದಲಾವಣೆಯ ಮಹಾಪರ್ವ ಶುರುವಾಗುತ್ತಾ? ಹೇಳಿ ಕೇಳಿ ಅತಿದೊಡ್ಡ ಬದಲಾವಣೆ ಏನಾದರೂ ಈ ಸನಿಹದಲ್ಲಿದೆಯಾ? ಕೈಪಡೆಯಲ್ಲಿ ಅಧಿಕಾರ ಬದಲಾವಣೆ ವಿಚಾರ ಖಚಿತವಾದಂತೆ ಕಾಣಿಸ್ತಾ ಇದೆಯಾ? ಹಾಗಾದರೆ ಅಧಿಕಾರ ಬದಲಾವಣೆಯ ಸುಳಿವು ಕೊಟ್ಟಿದೆಯಾ ಈ ಅಹಿಂದ ಸಮಾವೇಶ? siddaramaiah ಅವರಿಗೆ ರಾಷ್ಟ್ರಮಟ್ಟದಲ್ಲಿ ಸ್ಥಾನಮಾನವನ್ನು ಕೊಟ್ಟು, ಜವಾಬ್ದಾರಿಯನ್ನು ಕೊಟ್ಟು ನಾಯಕತ್ವವನ್ನು ಕೊಡಲಾಗ್ತಾ ಇದೆ. ಹೌದು, ಯಾಕೆಂತ ಹೇಳಿದ್ರೆ ಇಡೀ ರಾಷ್ಟ್ರದಲ್ಲಿ ಅಹಿಂದ ಸಮುದಾಯವನ್ನು ಅತ್ಯಂತ ಗಟ್ಟಿಯಾಗಿ ಪ್ರಬಲವಾಗಿ ಸಂಘಟಿಸಿ ಅದರ ನಾಯಕತ್ವವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದು ದೇಶದಲ್ಲಿ ಯಾರಾದರೂ ಇದ್ದರೆ ಅದು siddaramaiah. siddaramaiah ಅವರಿಗೆ ಅಹಿಂದದ ಬ್ರಾಂಡ್ ಅಂಬಾಸಿಡರ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಇದು ಕೇವಲ ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ siddaramaiah ತನ್ನದೇ ಆದ ಛಾಪು ಮೂಡಿಸಿದ್ದಾರೆ, ತಮ್ಮದೇ ಆದ ಅನೇಕ ರೀತಿಯ ಕೊಡುಗೆಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ನೋಡಿದ್ರೆ ಇಡೀ ಭಾರತದಲ್ಲಿ ಅನೇಕ OBC ಸಮುದಾಯಕ್ಕೆ ಸೇರಿದಂಥ ನಾಯಕರಿದ್ದಾರೆ. ಬಟ್ siddaramaiah ಅವರಿಗೆ ಇರುವಷ್ಟು ಚಾರ್ಮಿಂಗ್, siddaramaiah ಅವರಿಗೆ ಇರುವಷ್ಟು ವರ್ಚಸ್ಸು ಯಾರಿಗೂ ಕೂಡ ಸಿಕ್ಕಿಲ್ಲ, ದಕ್ಕಿಲ್ಲ. ಅದರ ಜೊತೆಗೆ ಸರ್ಕಾರವನ್ನು ಕೂಡ ಅತ್ಯಂತ ಪ್ರಬಲವಾಗಿ ಅಧಿಕಾರಕ್ಕೆ ತರುವಲ್ಲಿ, ಸರ್ಕಾರವನ್ನು ರಚನೆ ಮಾಡುವಲ್ಲಿ, ಚುನಾವಣೆಗಳನ್ನು ಗೆಲ್ಲುವಲ್ಲಿ OBC ಸಮುದಾಯವನ್ನು ಇಷ್ಟು ಭದ್ರವಾಗಿ ಯಾರೂ ನೋಡಿಕೊಂಡಿರಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ರಾಷ್ಟ್ರೀಯ OBC ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ ಮುಖ್ಯಮಂತ್ರಿ siddaramaiah ಅವರನ್ನು ನೇಮಕ ಮಾಡಲಾಗಿದೆ. ಆ ಮೂಲಕ ರಾಜ್ಯದಿಂದ ರಾಷ್ಟ್ರ ರಾಜಕಾರಣಕ್ಕೆ ಮುಖ ಮಾಡ್ತಾ ಇದ್ದಾರಾ ಅಥವಾ ಕರ್ನಾಟಕದ ಯಶಸ್ಸನ್ನು ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಯಶಸ್ಸು ಕಾಣಲಿಕ್ಕೆ siddaramaiah ಅವರು ಅಲ್ಲಿರಬೇಕು ಅಂತ ಯೋಚನೆ ಮಾಡ್ತಾ ಇದೆಯಾ? ರಾಜ್ಯದಲ್ಲಿ ಹೊಸ ನಾಯಕತ್ವ ಬೆಳೆಸಲಿಕ್ಕೆ ಕಾಂಗ್ರೆಸ್ ವರಿಷ್ಠರು ಚಿಂತನೆ ಮಾಡ್ತಾ ಇದ್ದಾರಾ? ಸೊ ಹೀಗಾಗಿ siddaramaiah ಅವರಿಗೆ ರಾಷ್ಟ್ರ ಮಟ್ಟದಲ್ಲಿ ಅಹಿಂದ ನಾಯಕತ್ವವನ್ನು ನೀಡಲಿಕ್ಕೆ ಸಿದ್ಧತೆ ನಡೀತಾ ಇದೆಯಾ? ಇದೆಲ್ಲವೂ ಕೂಡ ಈಗ ಚರ್ಚೆ ಆಗ್ತಾ ಇದೆ ಅಷ್ಟೆ. ಯಾಕಂತ ಹೇಳಿದರೆ ಇದೇ ತಿಂಗಳು ರಾಷ್ಟ್ರೀಯ OBC ಸಮಿತಿಯ ಸಭೆ ಇದೆ. ಅದರ ನೇತೃತ್ವವನ್ನು